ಮುಖಾಂತರ ಎಷ್ಟು ಹೋಪ್ ಕೊಡ್ತೀರಾ sir Kannada industry?
Sir, every cinema we do with the same. ಅದೊಂದು ಏನು ಎಫರ್ಟ್ ಹಾಕಬೇಕು, ಏನು ಇದಾಗಬೇಕು, ಮಾಡೇ ಮಾಡ್ತೀವಿ. ಒಳ್ಳೆ ಸಿನಿಮಾ ಕೆಲವೊಂದು ಟೈಮಲ್ಲಿ ಆಗಲ್ಲ, ನಾವಾಗಲಿ ಯಾರೇ ಆಗಲಿ ಸಿನಿಮಾ ಮಾಡ್ತಿರುವಾಗ. ಬಟ್ ಬೆರಳೆಣಿಕೆ, I think success rate ಬಂದಾಗ ಅದು ನಮ್ಮ ಕೈಲಿ ಇಲ್ವಲ್ಲ sir. One thirty films ಅಲ್ಲ, ಟೂ ಹಂಡ್ರೆಡ್ ಫಿಲ್ಮ್ಸ್ ರಿಲೀಸ್ ಆಗುತ್ತೆ ವರ್ಷಕ್ಕೆ. ಬಟ್ ಅದ್ರಲ್ಲಿ ಒಂದು ಟೆನ್ ಪರ್ಸೆಂಟ್ ಸಕ್ಸಸ್ ರೇಟ್ ನೋಡ್ಬೋದು. ಅದು ನಮ್ದಲ್ಲ, ಎಲ್ಲ ಇಂಡಸ್ಟ್ರಿಲೂ ಅದೇ. ಇದು ಮೇ ಬಿ ಆಡಿಯನ್ಸ್ ಏನು ಫೈನಲ್ ಡಿಸಿಷನ್ ತಗೋತಾರೆ ಅವರೇ. ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪಾನ್ಸಿಬಿಲಿಟಿ ಇದೆ, because ಮೂರು ಜನನೂ, ಅಂದರೆ ಪ್ರೊಡಕ್ಷನ್ ಹೌಸ್ ಮೂರು, ಅದೊಂದು ತುಂಬ ದೊಡ್ಡ ಕೊಲಾಬ್ರೇಷನ್. ಮೂರು ಜನಕ್ಕೂ ಸೇರಿದಾಗ ಏನು ಮಾಡ್ತಾರೆ ಅನ್ನೋದು. ಯಾಕಂದರೆ ಮೂರು ಪ್ರೊಡಕ್ಷನ್ ಹೌಸ್ಗೂ ಅದ ಅದರದ್ದೇ ಆದ ಒಂದು ಸಣ್ಣ ಹಿಸ್ಟ್ರಿ ಇದೆ. ಪಿ ಆರ್ ಕೆ ದೊಡ್ಡ ಬ್ಯಾನರು, ಜಯಣ್ಣ ಅವರು ತುಂಬ ವರ್ಷದಿಂದ, ಇಪ್ಪತ್ತೈದು ವರ್ಷದಿಂದ ಇರೋರು. ಈಗ ನಾವು ಲಾಸ್ಟ್ ಸೆವೆನ್ ಏಯ್ಟ್ ಇಯರ್ಸಿಂದ ಕೆ ಕೆ ಆರ್ ಜಿನೂ ಇರೋದು. ಜೊತೆಗೆ ರೋಹಿತ್ ರತ್ನಂ ಪ್ರಪಂಚ ಆದಮೇಲೆ ನೆಕ್ಸ್ಟ್ ಏನು, ರತ್ನಂ ಪ್ರಪಂಚ ತುಂಬ ಒಳ್ಳೆ ಮ್, ಇದಾಗಿ ರಿಸಿ ರಿಸೀವ್ ರಿಸೆಪ್ಷನ್ ಆಗಿತ್ತು. ಮತ್ತೆ ಏನು ಮಾಡ್ತಾರೆ ನೆಕ್ಸ್ಟ್? ಉತ್ತರಾಖಂಡ ಸ್ಟಾರ್ಟ್ ಆಗಿತ್ತು, ಪಾಸ್ ಆಯಿತು. ಸೊ ಏನಾಗುತ್ತೆ next? Immediately same first picture, second picture always matters for someone. ಏನಂತಾರೆ, okay, I use that word for trending, privileged. Second picture matters the most. ಅದು ಅವರು ಇದಲ್ಲಿ ತೋರಿಸ್ತಾರೆ. <laughs> ನನಗೆ ಏನಕ್ಕೆ ಪ್ರಿವಿಲೇಜ್ಡ್ ಅಂತಂದರೆ, ಯಾರು ಪ್ರಿವಿಲೇಜ್ ಅಲ್ಲ ಸರ್. ಸಿನಿಮಾ ಅವ್ರು ಪ್ರೂವ್ ಮಾಡಲೇಬೇಕು. ನಾವು ಅವತ್ತು ಹೇಳ್ದಂಗೆ second and third, whatever it matters the most. ಒಂದು ಸಿನಿಮಾ, ಫಸ್ಟ್ ಸಿನಿಮಾ ಆದಮೇಲೂ ಅದು ತೋರಿಸ್ಬೇಕಲ್ಲ. ಒಂದು ಸಿನಿಮಾ ಇಲ್ಲ ಅಂದ್ರೆ ಬರ್ದಾಕ್ಬಿಡ್ತಾರೆ. ಈಗ ಯಾರೋ ಒಬ್ರು ಕ್ರಿಕೆಟಲ್ಲಿ ಒಂದು ಮ್ಯಾಚ್ ಆಡ್ಬಿಟ್ಟು ಇನ್ನೊಂದೆಲ್ಲ ಒಂದು ಮ್ಯಾಚ್ ವಂಡರ್ ಅಂದಂಗೆ, is here to stay. ಅವ್ರು ಇಲ್ಲಿ ಇದ್ದೇ ಇರ್ತಾರೆ, ತುಂಬ ನಮ್ಮನ್ನೆಲ್ಲರೂ ರಂಜಿಸ್ತಾರೆ. ಮೂರು ಜನಕ್ಕೂ, ಅಂದರೆ ಪ್ರೊಡಕ್ಟ್ ಪ್ರೊಡ್ಯೂಸರ್, ಡೈರೆಕ್ಟ್ರು, ಹೀರೋಗೆ ಎಲ್ಲರಿಗೂ ಅದಷ್ಟೇ ರೆಸ್ ಸೇಮ್ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಒಳ್ಳೆ ಸಿನಿಮಾ ಮಾಡಿದೆ ಸರ್, ಆ ಒಂದು ಗ್ಯಾರಂಟಿ ನಮ್ಗೆ.
ರೋಹಿತ್ ಸರ್, ನಾನು ಹಿಂಗೆ ಕೇಳ್ಪಟ್ಟೆ. ಆ,